ಹೊಸ ವಿಶ್ವ ದಾಖಲೆ ಬರೆದ ವಿರಾಟ್ ಕೊಹ್ಲಿ, ಸಾವಿರ ರನ್ನು, ಸ್ಫೋಟಕ ಅರ್ಧಶತಕ, ನಾನೂರನೇ ಪಂದ್ಯದಲ್ಲಿ ಮಿಂಚಿದ ವಿರಾಟ್ ಕೊಹ್ಲಿ. ಕೆ ಕೆ ಆರ್ ವಿರುದ್ಧ ವಿರಾಟ್ ಕೊಹ್ಲಿ ಅವರು ತೌಸಂಡ್ ರನ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಇದು ವೈಯಕ್ತಿಕವಾಗಿ ಒಳ್ಳೆ ದಾಖಲೆ ಅಂತಲೇ ಹೇಳ್ಬೋದು. ಹಾಗೆಯೇ ವಿರಾಟ್ ಕೊಹ್ಲಿ ಅವರು ಟಿ ಟ್ವೆಂಟಿ ಗೇಮ್ ಮ್ಯಾಚಸ್ನ ಆಡ್ತಾ ಇದ್ದಾರೆ. ನಾನೂರನೇ ಟಿ ಟ್ವೆಂಟಿ ಮ್ಯಾಚಸ್ಸು, ನಾನೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಕೆ ಕೆ ಆರ್ ವಿರುದ್ಧ ಆರ್ಭಟ ಕೂಡ ಮಾಡಿದ್ದಾರೆ. ಅರ್ಧಶತಕ ಸಖತ್ತಾಗಿತ್ತು ಗುರು. ಸ್ಟಾರ್ಟಿಂಗಿಂದ ಕೊನೆ ಗಂಟೆ ಆಡಿದ್ರು ವಿರಾಟ್ ಕೊಹ್ಲಿ. ಮೂವತ್ತಾರು ಬಾಲ್ಗೆ ಐವತ್ತ ಒಂಬತ್ತು ರನ್ನ ಹೊಡೆದಿದ್ದಾರೆ ಕೆ ಕೆ ಆರ್ ವಿರುದ್ಧ. ಇದು ವಿರಾಟ್ ಕೊಹ್ಲಿ ಮಾಡಿರುವ ದಾಖಲೆ. ಕೆ ಕೆ ಆರ್ ಮ್ಯಾಚಲ್ಲಿ ತೌಸಂಡ್ ರನ್ಸ್ ಕಂಪ್ಲೀಟು, ನಾನೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಮಿಂಚಿದ್ದಾರೆ Virat Kohli. Philip Salt, R C B ತಂಡ ಕೂಡ ಸಖತ್ತಾಗಾಡಿದೆ. ನೀವು ಆರ್ ಸಿ ಬಿ ಅಭಿಮಾನಿನ? ಇವಾಗಲೇ Kannada Sports Expert ಪೇಜ್ನ ಫಾಲೋ ಮಾಡ್ತಾ ಬನ್ನಿ. ನಾನು ನಿಮಗೆ ಎಲ್ಲ ಥರದ ಅಪ್ಡೇಟು ಕೂಡ ಕೊಡ್ತೀನಿ. ಕೆ ಕೆ ಆರ್ ತಂಡವನ್ನು ಧೂಳಿಪಟ ಮಾಡಿದ ನಂತರ ಆರ್ ಸಿ ಬಿ ತಂಡಕ್ಕೆ ಒಂದು ನೆಕ್ಸ್ಟ್ ಲೆವೆಲ್ ಜೋಶು, ವೈಬ್ಸು ಕೂಡ ಸಿಕ್ಕಿದೆ. I P ಎಲ್ಲಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇದೇ ಥರ ಆಡ್ತಾ ಹೋದರೆ ನಮ್ಮ ತಂಡಕ್ಕೆ ಬರ್ದಿಟ್ಕೊಳ್ಳಿ, ಈ ಸಲ ಕಪ್ ಬರುತ್ತೆ. ಹದಿನೆಂಟನೇ ವರ್ಷ, ಹದಿನೆಂಟನೇ ಸೀಸನ್ನು, ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಆರ್ ಸಿ ಬಿ ತಂಡಕ್ಕೆ ಕಪ್ಪು ಬರೋದು ಹದಿನೆಂಟಕ್ಕೆ ಅಂತಲೇ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಆರ್ ಸಿ ಬಿ ಪರ್ಫಾರ್ಮೆನ್ಸ್ ಬಗ್ಗೆ ಕಮೆಂಟ್ ಮಾಡಿ.